ಉಪೇಂದ್ರ ಕನ್ನಡ ಚಿತ್ರರಂಗದ ಅಪರೂಪದ ನಿರ್ದೇಶಕ ಮತ್ತು ನಾಯಕ. ತಮ್ಮ ಚಿಂತನೆಗಳಿಂದ ಆಗಾಗ ಬೆಕ್ಕಸ ಬೆರಗಾಗುವಂತೆ ಉಪ್ಪಿ ಸದ್ಯ ಯುಐ ಚಿತ್ರವನ್ನ ಮಾಡ್ತಾ ಇದ್ದಾರೆ. ತಮ್ಮ ಚಿಂತನೆಗಳಿಂದ ಆಗಾಗ ಬೆಕ್ಕಸ ಬೆರಗಾಗಿಸುವಂತಹ ಉಪ್ಪಿ ಸದ್ಯ ಯುಐ ಚಿತ್ರವನ್ನ ಮಾಡಿದ್ದಾರೆ. ಈ ಡಿಸೆಂಬರ್ ಇಪ್ಪತ್ತರಂದು ಚಿತ್ರವನ್ನ ಬಿಡುಗಡೆಯನ್ನ ಮಾಡ್ತಿದ್ದಾರೆ. ಇನ್ನು ಯುಐ ಕೇವಲ ಕನ್ನಡ ಮಾತ್ರ ಅಲ್ಲ, ಬೇರೆ ಭಾಷೆಗಳಲ್ಲೂ ಕೂಡ ಬಿಡುಗಡೆಯಾಗಲಿದೆ. ಆದ್ರೆ ಪ್ಯಾನ್ ಇಂಡಿಯಾ ಲೆವೆಲ್ನಲ್ಲಿ ಆಗಬೇಕಾದಂತಹ ಪ್ರಚಾರ ಆಗ್ತಾ ಇಲ್ಲ ಅನ್ನುವಂಥದ್ದು ಅನೇಕರ ಅಸಮಾಧಾನಕ್ಕೆ ಕಾರಣ ಆಗಿದೆ. ಆದರೂ ಕೂಡ ಉಪೇಂದ್ರ ಬುದ್ಧಿವಂತ. ಕೇವಲ ಕನ್ನಡದಲ್ಲಿ ಮಾತ್ರ ಉಪೇಂದ್ರ ಅವರಿಗೆ ಅಭಿಮಾನಿಗಳಿಲ್ಲ, ಬೇರೆ ಬೇರೆ ಭಾಷೆಗಳಲ್ಲೂ ಕೂಡ ಅಭಿಮಾನಿಗಳಿದ್ದಾರೆ. ಈ ಕಾರಣಕ್ಕೆ ಪ್ರಚಾರದ ಕೊರತೆಯಾದರೂ ಕೂಡ ಆ ಭಾಷೆಗಳಲ್ಲಿ ಉಪ್ಪಿಯ ಸರ್ವಾಧಿಕಾರಿಯ ಕಥನವನ್ನ ಪ್ರೇಕ್ಷಕರು ಕಣ್ತುಂಬಿಕೊಳ್ತಾರೆ ಅನ್ನುವಂಥ ನಂಬಿಕೆ ಕನ್ನಡ ಚಿತ್ರರಂಗದ ಕಲಾಭಿಮಾನಿಗಳಲ್ಲಿದೆ, ಅವರ ಅಭಿಮಾನಿಗಳಲ್ಲಿದೆ. ಇದರ ನಡುವೆ ಈಗ ಉಪೇಂದ್ರ ಅವರ ಯುಐ ಕುರಿತು ಅಮೀರ್ ಖಾನ್ ಕೂಡ ಮಾತನಾಡಿದ್ದಾರೆ. ನಾನು ಕೂಡ ಉಪೇಂದ್ರ ಅವರ ಅಭಿಮಾನಿ ಅಂತ ಹೇಳಿದ್ದಾರೆ. ಹೌದು, ಅಸಲಿಗೆ ಉಪೇಂದ್ರ ಮತ್ತು ಅಮೀರ್ ಖಾನ್ ಸೂಪರ್ ಸ್ಟಾರ್ ರಜನಿಕಾಂತ್ ಅಭಿನಯದ ಬಹು ನಿರೀಕ್ಷಿತ ಚಿತ್ರ ಕೂಲಿಯಲ್ಲಿ ಅಭಿನಯವನ್ನ ಮಾಡ್ತಿದ್ದಾರೆ. ಚಿತ್ರದ ಚಿತ್ರೀಕರಣ ಜೈಪುರದಲ್ಲಿ ನಡೀತಾ ಇದ್ದು, ಅಮೀರ್ ಖಾನ್ ಮೊನ್ನೆಯಷ್ಟೇ ಚಿತ್ರತಂಡವನ್ನ ಸೇರ್ಕೊಂಡಿದ್ದಾರೆ. ಇದೇ ಸಮಯದಲ್ಲಿ ಉಪೇಂದ್ರ ಅವರ ಯುಐ ಚಿತ್ರದ ವಾರ್ನರ್ ಟೀಸರ್ ನೋಡಿರುವಂತಹ ಅಮೀರ್ ಖಾನ್ ಉಪ್ಪಿಯ ಬುದ್ಧಿವಂತಿಕೆಗೆ ತಲೆಬಾಗಿದ್ದಾರೆ. ನಾನು ಕೂಡ ನಿಮ್ಮ ಅಭಿಮಾನಿ, ಈ ಚಿತ್ರ ಸೂಪರ್ ಹಿಟ್ ಆಗೋದ್ರಲ್ಲಿ ಅನುಮಾನನೇ ಇಲ್ಲ ಅಂತ ಹೇಳಿದ್ದಾರೆ. ಎಲ್ಲರಿಗೂ ನಮಸ್ಕಾರ ಅಂತ ಹೇಳಿ ಮಾತು ಶುರು ಮಾಡಿದಂಥ ಅಮೀರ್ ಖಾನ್, ಇವತ್ತು ನಾನು ತುಂಬಾ ಅಭಿಮಾನದಿಂದ ನೋಡುವಂತಹ ವ್ಯಕ್ತಿಯ ಜೊತೆಯಲ್ಲಿದ್ದೇನೆ. ಅವರ ಚಿತ್ರ ಡಿಸೆಂಬರ್ ಇಪ್ಪತ್ತರಂದು ಬಿಡುಗಡೆ ಆಗ್ತಾ ಇದೆ. ನಾನು ಈಗಷ್ಟೇ ಚಿತ್ರದ ಟ್ರೈಲರ್ ಅನ್ನ ನೋಡಿದ್ದೇನೆ, ಆಶ್ಚರ್ಯಚಕಿತಗೊಂಡೆ ಅಂತ ಕೂಡ ಹೇಳಿದ್ರು. ಆ ನಂತರ ಅಲ್ಲೇ ಪಕ್ಕದಲ್ಲಿ ಇದ್ದಂತಹ ಉಪೇಂದ್ರ ಅವರನ್ನ ಕೂಡ ಪರಿಚಯಿಸಿರುವಂತಹ ಅಮೀರ್ ಖಾನ್, ಉಪೇಂದ್ರ ಅವರೇ, ಟ್ರೈಲರ್ ಮಾತ್ರ ಅದ್ಭುತವಾಗಿದೆ, ನಿಮ್ಮ ಚಿತ್ರ ಹಿಂದಿ ಪ್ರೇಕ್ಷಕರಿಗೂ ಕೂಡ ಇಷ್ಟ ಆಗುತ್ತೆ, ಟ್ರೈಲರ್ ನೋಡಿ ನಾನಂತೂ ದಂಗಾಗಿ ಹೋಗಿದ್ದೇನೆ ಅಂತ ಹೇಳಿದ್ರು. ನಿಮ್ಗೆ ಅದ್ಭುತವಾದ ಯಶಸ್ಸು ಸಿಗಲಿ ಅಂತ ಹೇಳಿ ಉಪೇಂದ್ರ ಅವರಿಗೆ ಶುಭಾಶಯಗಳನ್ನ ಕೋರಿದ್ದಾರೆ. ಅಮೀರ್ ಖಾನ್ ಅವರ ಈ ಮಾತುಗಳಿಗೆ ಉಪ್ಪಿ ಧನ್ಯವಾದವನ್ನ ಕೂಡ ಹೇಳಿದ್ದಾರೆ. ಈ ಅಪರೂಪದ ಭೇಟಿಯ ಕುರಿತು ತಮ್ಮ ಸಾಮಾಜಿಕ ಜಾಲತಾಣದಲ್ಲೂ ಕೂಡ ಬರೆದುಕೊಂಡಿರುವಂತಹ ಉಪೇಂದ್ರ, ಪ್ರೀತಿಯ ಅಮೀರ್ ಖಾನ್, ನಿಮ್ಮನ್ನ ಭೇಟಿಯಾಗುವಂತಹ ಬಹುಕಾಲದ ಕನಸು ಇಂದು ನನಸಾಗಿದೆ. ನಿಮ್ಮ ಹಾರೈಕೆ ಮತ್ತು ಬೆಂಬಲಕ್ಕೆ ಧನ್ಯವಾದಗಳು ಅಂತ ಹೇಳಿದ್ರು. ಇನ್ನುಳಿದಂತೆ ಚಿತ್ರಕ್ಕೆ ಯು ಎ ಸರ್ಟಿಫಿಕೇಟ್ ಸಿಕ್ಕಿದೆ. ಇನ್ನು ಉಪೇಂದ್ರ ಅವರಿಗೆ ಅಕ್ಕಪಕ್ಕದ ರಾಜ್ಯದಲ್ಲಿ ಮೊದಲಿಂದಲೂ ಕೂಡ ಸಾಕಷ್ಟು ಬೇಡಿಕೆ ಇದೆ. ಈ ಕಾರಣಕ್ಕೆ ಆಂಧ್ರ ಪ್ರದೇಶ ಮತ್ತು ತೆಲಂಗಾಣದಲ್ಲಿ ಅಲ್ಲು ಅರವಿಂದ್ ಒಡೆತನದ ಗೀತಾ ಆರ್ಟ್ ಸಂಸ್ಥೆ ಈ ಚಿತ್ರವನ್ನ ವಿತರಣೆ ಮಾಡ್ತಾ ಇದೆ. ಕೇರಳದಲ್ಲಿ ಎಪಿ ಇಂಟರ್ನ್ಯಾಷನಲ್ ಪ್ರೊಡಕ್ಷನ್ ಹೌಸ್ ಈ ಜವಾಬ್ದಾರಿಯನ್ನ ವಹಿಸಿಕೊಂಡಿದೆ. ವಿದೇಶದಲ್ಲಿ ಹೋಮ್ ಸ್ಕ್ರೀನ್ ಎಂಟರ್ಟೈನರ್ಸ್ ವಿತರಣೆ ಹಕ್ಕುಗಳನ್ನ ತನ್ನದಾಗಿಸಿಕೊಂಡಿದೆ. ಕರ್ನಾಟಕದಲ್ಲಿ ಕೆವಿಎನ್ ನಿರ್ಮಾಣ ಸಂಸ್ಥೆ ಚಿತ್ರವನ್ನ ಬಿಡುಗಡೆ ಮಾಡ್ತಾ ಇದೆ. ಬೆಂಗಳೂರು ಅಥವಾ ಚಿತ್ರದುರ್ಗದಲ್ಲಿ ಪ್ರೀ ರಿಲೀಸ್ ಇವೆಂಟ್ ಕೂಡ ನಡೆಯುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗಿದೆ. ಒಟ್ಟಾರೆಯಾಗಿ ಉಪೇಂದ್ರ ಅವರ ಯುಐ ಚಿತ್ರಕ್ಕೆ ಕನ್ನಡದ ಅಭಿಮಾನಿಗಳು ಮಾತ್ರ ಅಲ್ಲ, ಭಾರತ ದೇಶದ ಉಪ್ಪಿಯ ಅಭಿಮಾನಿಗಳು ಕೂಡ ಕಾತರದಿಂದ ಕಾಯ್ತಾ ಇರುವಂತದ್ದು ಸುಳ್ಳಲ್ಲ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ N C I B Times media channel ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಅನ್ನ ಒತ್ತಿ.